ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋ ನೋಡಿದ್ರಿ, ಕಾರ್ಗಿಲ್ ಬಂದು ರೀಚ್ ಆಗಿದ್ದು. ಸೊ ಡೇ ಫೈ ಅಲ್ವಾ ಇವತ್ತು? ಸೊ ಡೇ ಫೈ ನಮ್ಮ ಒಂದು ಬೈಕಿಂಗ್ ಕ್ಲಬ್ನ, ಗಂಧದಗುಡಿ ಬೈಕಿಂಗ್ ಕ್ಲಬ್ನ ಡೇ ಫೈ. ಸೊ ಇವತ್ತು ಕಾರ್ಗಿಲಿಂದ ಟುವರ್ಡ್ಸ್ ಲೇ ಕಡೆ ಹೊರಟಿದ್ದೀವಿ. Same as it as, but ನಿನ್ನೆ ಒಂದು ಸ್ವಲ್ಪ ಅಡ್ವೆಂಚರ್ ಇತ್ತು. ಇವತ್ತು ಎಲ್ಲ ಮಾಮೂಲಿ ಗೊತ್ತಲ್ಲ, ಲಡಾಖ್ ಅಂದರೆ ನಿಮಗೆ ಸ್ವಲ್ಪ ಅಡ್ವೆಂಚರ್ ಇದ್ದೇ ಇರುತ್ತೆ. ಸೊ ಚೆನ್ನಾಗಿತ್ತು. ಇದುವರೆಗೂ ಯಾರಿಗೂ ಏನೂ ಆಗಿಲ್ಲ, ಆರಾಮಾಗಿದ್ದೀವಿ, ಒಳ್ಳೆ ಪೀಸಾಗಿ ರೈಡ್ ಮಾಡ್ತಾಯಿದ್ದೀವಿ, ಫುಲ್ ಜಾಲಿ. ನೈಟ್ ಆದರೆ ಪಾರ್ಟಿ. ಸೊ ಹಿಂಗೆ ಫುಲ್ ಜಾಲಿ ಫನ್ ಇದೆ ಒಂಥರ. ಗ್ರೂಪಲ್ಲಿ ಫ್ರೆಂಡ್ಸ್ಗಳು ಬಂದಿರೋದು, ಯಾಕಂದ್ರೆ ನಾವು ಹಂಗೆ ನಮ್ಮ ಕ್ಲಬ್ ಇರೋದೇ ಆ ಥರ. ಬಂದರೆ ನಮ್ಮ ಗ್ರೂಪಲ್ಲಿ ಸೇರ್ಕೊಂಡ್ರೆ ಎಲ್ಲ ಫ್ರೆಂಡ್ಸೇ. ಸೊ ಯಾರು ಹೊಸಬ್ರು ಹಳುಬ್ರು ಅಂತ ಅವೆಲ್ಲ ನಾವೆಲ್ಲ ನೋಡೋದೇ ಇಲ್ಲ ನಾವು. ಸೊ ಖುಷಿ ಆಗ್ತಾಯಿದೆ. ಡೇ ಫೈ ಸಕ್ಸಸ್ಫುಲಿ ನೀಟಾಗಿ ಮಾಡ್ಕೊಂಡು ಹೋಗ್ತೀವಿ. ಸೊ ನೋಡ್ಬೋದು, ನಮ್ಮ ಗಾಡಿಗಳೆಲ್ಲ ಅಸೆಂಬಲ್ ಆಗಿದೆ ಆಲ್ರೆಡಿ. ಬ್ಯಾಕ್ ಟು ಬ್ಯಾಕು ರೈಡ್ ಮೇಲೆ ಮಾಡಿ ಮಾಡ್ತೀನಿ. ಇನ್ನೂ ಇದೆ, ಇನ್ನೂ ತುಂಬ ದಿವಸಗಳ ರೈಡ್ ಇದೆ. ಇನ್ನೂ ನಮ್ದೇನು ಅಂದರೆ ಬ್ಯಾಚ್ ಒಂದಾದ್ಮೇಲೆ ಬ್ಯಾಚ್ ಟು ಬೇರೆ ಇಲ್ಲೇ ಇರಬೇಕು. ಅದೇ ನೋಡ್ಬೋದು, ಎಲ್ಲ ಯೂಟ್ಯೂಬರ್ಸು ಎಲ್ಲ ಎಲ್ಲ ಬಂದು ಸಿಕ್ಕಾಪಟ್ಟೆ. ಎಲ್ಲಿದೆ?
ಅಲ್ಲಿ ಅಪ್ಪು ಬಸ್ಸು.
ಓ ಅಪ್ಪು ಬಾಸು ನೋಡಿ, ನಮ್ಮ ಕಾರ್ಗಿಲಲ್ಲಿ ನಮ್ಮ ಅಪ್ಪು ಬಾಸು ಎಷ್ಟು ನಗು ಮುಖದಲ್ಲಿದ್ದಾರೆ. ಸೊ ಅವ್ರು ನೋಡ್ತಾ ಇದ್ರೇ ಬೇರೆ ಥರನೇ ಫೀಲ್, ಯಾಕಂದರೆ ಅವರು ಫೇಸಲ್ಲೇ ನಗು ಮುಖ. ನಾವು ಹಾಕಿದ್ದೀವಿ ನೋಡಿ, ಗಂಧದ ಗುಡಿ, ಪ್ರಣವು, Duke Giri, ಶೂನ್ಯ ಇನ್ನ ನಮ್ಮದೇ ಶೂನ್ಯ ಇನ್ನ ಇನ್ನೊಂದು ರೈಡರ್ ಆಫ್ ಅರ್ಜುನ ಮೇಡಮ್ ಗಾಡಿ. ಮೇಡಮ್ ಅವರು ಇದ್ದಾರೆ, ಮೇಡಮ್ ಅವರು ಇಲ್ಲಿರಬೇಕು. ಓ ನಮಸ್ಕಾರ ಮೇಡಮ್, ಹಾಯ್, ಗುಡ್ ಮಾರ್ನಿಂಗ್. ರೆಡಿನಾ? ಹೇಗಿದೆ ರೈಡು ನಿನ್ನೆಯಿಂದ? ಸೊ ಶ್ರೀನಗರಿಂದ ಓಡಿಸ್ಕೊಂಬಂದಿದ್ದು.
ನಿನ್ನೆಯಿಂದ ಆಸಮ್, ಭೂಮಿ ಮೇಲೆ ಸ್ವರ್ಗ ಅಂತ ಹೇಳ್ಬೋದು. ಬಟ್ ಸ್ನೋ ಸಿಗ್ಲಿಲ್ಲ, ಅದೊಂದು ಬೇಜಾರು. ಬಟ್ ಬೆಟ್ಟದ ಮೇಲೆ ಸ್ನೋ ನೋಡಿದ್ವಿ, ಫೀಲ್ ಮಾಡೋಕ್ಕಾಗಿಲ್ಲ.
ಹ್ಞೂ
ಸ್ವರ್ಗ.
ಓಕೆ, ಖುಷಿನಾ?
ಏನ್ ಮಾಡ್ತಿದ್ದೀರಾ ಎಲ್ಲ ಬನ್ನಿ ಒಂದ್ಸತಿ ಜೀವನದಲ್ಲಿ ಕಾಶ್ಮೀರ ನೋಡಿ.
ಯಾರು ನಿಮ್ಮ ಡಿಪಾರ್ಟ್ಮೆಂಟ್ಗೆ ಹೇಳ್ತಿದ್ದೀರಾ?
ಸರ್ ದಯವಿಟ್ಟು.
ಸರ್ ನಮಗೆ ಎಲ್ಲರಿಗೂ ಎಲ್ಲರಿಗೂ ಹೇಳ್ತೀವಿ.
ಎಲ್ಲರಿಗೂ ಆಗದೆ ಇರೋದು ಏನೂ ಇಲ್ಲ. ತರ್ಟಿ ಸಿಕ್ಸ್ ಏಜಲ್ಲಿ
ನಿಮ್ಮ ಡಿಪಾರ್ಟ್ಮೆಂಟ್ವ್ರಿಗೆ ಹೇಳಿ ಸ್ವಲ್ಪ, ಈ ಜೀವನದ ಕೆಲಸ ಯಾವಲ್ಲ ಇರುತ್ತೆ, ಬನ್ನಿ ಈ ಥರ ಎಲ್ಲ ನೋಡಿ ಅಂತ, ಬಿಡುವು ಮಾಡ್ಕೊಂಡು ಬನ್ನಿ ಅಂತ ಹೇಳಿ.
ಇಲ್ಲ, ಖಂಡಿತ ಅವ್ರಿಗೂ ಹೇಳ್ತೀವಿ. ಖಂಡಿತವಾಗ್ಲೂ ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೂ ಹೇಳೋದು ಅಷ್ಟೇ, ಕೆಲಸ ಇದ್ದಿದ್ದೆ ಮಾಡ್ತಾ ಇರ್ತೀವಿ, ಮಧ್ಯದಲ್ಲಿ ಫ್ರೀ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ದಯವಿಟ್ಟು ಬನ್ನಿ, ಹೇಳ್ತಿದ್ದೀನಲ್ಲ.
ಹ್ಞೂ ಜೀವನದಲ್ಲಿ ಇದ್ದಿದ್ದೆ ಅಲ್ಲ, ಇಲ್ಲೇ ಅಂತಲ್ಲ, ಎಲ್ಲಿ ಬೇಕಾದ್ರೂ ಒಂದು ಒಳ್ಳೆ ಮೌಂಟೇನ್ಸ್, ಹಿಮಾಲಯನ್ಸ್ ಇರೋ ಜಾಗಗಳು.
ಆದರೆ ಈ ಜಾಗ ನೋಡಬೇಕು, ಈ ಜಾಗ ನೋಡಬೇಕು.
ಹಿಂಗೆ ತುಂಬ ಜಾಗಗಳಿದೆ. ಸ್ಪಿಟಿ ಇದೆ, ಲಡಾಖ್ ಇದೆ, ಕಾಶ್ಮೀರ್ ಇದೆ.
ಯಾಕಂದ್ರೆ ಎಷ್ಟೋ ಜನ ಆಗಲ್ಲಪ್ಪ ಅಂತಾರೆ. ತರ್ಟಿ ಸಿಕ್ಸ್ ಏಜಲ್ಲೂ ನಾನು ಮಾಡ್ತಿದ್ದೀನಿ ಅಂದರೆ ಸಾಧ್ಯ ಆಗದಿದ್ದೇನೂ ಇಲ್ಲ.
ಸೊ ನಿಮ್ಮ ನಿಮ್ಗೆ ನಿಮ್ಗೆ ನಮ್ಮ ಕಡೆಯಿಂದ ಹ್ಯಾಟ್ಸ್ ಆಫ್. ಬೈಕ್ ರೈಡು ಅದು ಏನು ಸುಮ್ಮನೆ ಕಾರಲ್ಲ, ಎಲ್ಲ ಜ ಟಿ ಟಿಲಿ ಬಂದು ಕಾರಲ್ಲಿ ಬಂದು ಹೋಗೋರು ನೋಡಿದ್ದೀವಿ. ಬೈಕ್ ರೈಡು ಚೆನ್ನಾಗಿ ರುಬ್ಬಿಸ್ತೀವಿ, ಬಿಡಲ್ಲ ನಾವು.
ಖಂಡಿತ.
ಒಟ್ನಲ್ಲಿ ಏನಾದರೂ ಸಪೋರ್ಟ್ ಕೊಡ್ತೀವಿ.
Thank you.
ಏನು ಅನಿಸುತ್ತೆ?
ಹಾಂ, thanks to Gandhada Gudi bikers club. Seriously ಎಷ್ಟೋ ವರ್ಷದಿಂದ ಅನ್ಕೊಂಡಿದ್ದೆ, ಆಗಿರ್ಲಿಲ್ಲ.
ಕಡೆಗೆ ಸೋಲೋ ಹೋಗೋಣ ಅನ್ಕೊಂಡೆ. ಅನ್ಫಾರ್ಚುನೇಟ್ಲಿ ದೇವರೇ ಕಳಿಸ್ದ ನನ್ನ ಗಂಧದ ಗುಡಿ ಬೈಕರ್ಸ್ ಹತ್ರ.
ಸೋಲೋ ಹೋಯ್ತಿದ್ರಾ?
ಬೇರೆ ಕ- ಮಾರ್ಗ ಇರಲಿಲ್ಲ, ಯಾಕಂದ್ರೆ ಕಾಂಟ್ಯಾಕ್ಟ್ ಇರಲಿಲ್ಲ. ನಿಮ್ಮ ಥರ ಈ ಥರ ಒಂದು ಆರ್ಗನೈಸ್ ಮಾಡಿ ಕರ್ಕೊಂಡು ಹೋಗೋರು ಯಾರು ಕಾಂಟ್ಯಾಕ್ಟ್ ಆಗಿರಲಿಲ್ಲ.
ಇದೇ ತುಂಬ ಜನ ಕ್ಲಬ್ಸ್ ಇದೆಯಲ್ಲ.
ಬಟ್ ಗಂಧದ ಗುಡಿ different.
So thank you Gandhada Gudi ಮೇಲಿರೋ ಪ್ರೀತಿಗೆ. So hi Rajiv ji, good morning. Okay, ನಮ್ಮದು ಬ್ಯಾಕಪ್ ವೆಹಿಕಲ್ ನೋಡಿ. ಸೊ ರೆಡಿ ಇರುತ್ತೆ, ಯಾಕಂದರೆ ಬ ನಾವು ಒಂದು ವೆಲ್ ಪ್ಲ್ಯಾನಡ್ ಆರ್ಗನೈಸಿಂಗ್ ಮಾಡ್ತಾಯಿದ್ದೀವಿ ನೋಡಿ ಬ್ಯಾಕಪ್ಪಲ್ಲಿ. ಸೊ ಲಗೇಜು, ಯಾಕಂದರೆ ವಿಡಿಯೋ ನೋಡ್ತಿರೋರು ಮುಂದಿನ ವರ್ಷ ಲಡಾಖ್ ಆರ್ಗನೈಸ್ ಮಾಡ್ತೀವಿ, ಸ್ಪಿಟಿ ಮಾಡ್ತೀವಿ, ವಿಡಿಯೋ ನೋಡಿರೋರಿಗೆ ಗೊತ್ತಾಗ್ಬೋದು. ಸೊ ಎಲ್ಲ ಥರನೂ ಇರುತ್ತೆ, ಮತ್ತು ಮೇಯ್ನ್ ಸಪೋರ್ಟಿವ್ ಇರ್ತೀವಿ. Hi Khel, good morning. Hi ಮೆಕಾ ನಮ್ಮ ಮೆಕ್ಯಾನಿಕ್ ಇವರು ಕೇಲು ರೋಹಿತ್ ಇಲ್ಲಿ.
Good morning.
Where is Rohit?
ಸರಿ.
ಈ ರೋಹಿತ್ ಅಲ್ಲ, ಇನ್ನೊಬ್ರು.
ಏನು Rohit? Rohit is the
okay, so ಚೆನ್ನಾಗಿ ಮಾಡ್ತಾರೆ. ಮೊನ್ನೆ ನಿನ್ನೆ ಇವತ್ತು ಬುಲೆಟ್ ಎರಡು ಮೂರು ಸಲ ಪಂಚರ್ ಆಯಿತು, ಯಾವುದೋ ಬುಲೆಟು ಎಲ್ಲ ಪಂಚರಲ್ಲಿ ಹಾಕಿದ್ರು. ನಮ್ಮ ಜಿಂಕೆ ರೆಡಿ ಇದೆ. ಜಿಂಕೆ ಬಂದಿದ್ದ ಜಾಗಕ್ಕೆ ಬೇಜಾನ್ ಸಲ ಬಂದಿದೆ. ಯಾರೋ ಸ್ಟಾರ್ಟ್ ಮಾಡೋರು ಅಂಗಡಿನ ಇವನಾ? ಓಕೆ, ಓ ಓಕೆ, ಎಲ್ಲ ಆಯಿತು. ಹೆಂಗಿದೆ ವೆಂಕಿ ರೈಡು? ಆರಾಮ? ಹೆಲ್ತು ವೆಲ್ತು ಎಲ್ಲ ಆರಾಮ?
ಸೂಪರ್ ಆಗಿದೆ.
ಸೊ ಏನು ತೊಂದರೆ ಇಲ್ಲ ಅಲ್ಲ?
ಮುಂದೆ ನೋಡ್ಬೇಕು ಇನ್ನ ಹೆಂಗಿರುತ್ತೆ ಅಂತ.
ಏನು ಭಯ ಪಡೋದೇನಿಲ್ಲ, ಇಷ್ಟೇ ಮಾಡಿದ್ಮೇಲೆ ಇನ್ನಷ್ಟು ಮಾಡೋಕ್ಕಲ್ವಾ?
ಸೂಪರ್ ಆಗಿದೆ.
ಓಕೆ, ಎಲ್ಲ ರೆಡಿ ಇದ್ದೀವಿ. ಈಗ ಓಡೋದೊಂದೇ ಕೆಲಸ. ನಮ್ಮ ಪ್ರಣವ್ ಅಂತೂ ಸೋಫಾ ಸೆಟ್ ಮಾಡ್ಕೊಂಬಿಟ್ಟು ಈ ಗಾಡಿನ. ಈ ಗಾಡಿ ಅವನು ಅವ್ನ ಲಗೇಜ್ ನೋಡಿದ್ರೇ ಭಯ ಆಯ್ತದೆ ನನಗೆ. ನಾನು ಮೂರು ಮೂರು ಸಲ ಲಡಾಖ್ ಮಾಡಿದ್ದೀನಿ, ಈ ಥರ ಲಗೇಜ್ ಹಾಕ್ಕೊಂಡಿಲ್ಲ. ಅವನಿಗೇನೋ ಖುಷಿ, ಅವ್ನಿಗೆ ಹೆಂಗೆ ಬೇಕೋ ಅಂತ ತೊಗೊಂಡಿದ್ದಾನೆ. ಓಕೆ, ಏನು ಪ್ರಣವ್ ನೋಡಿ ಇಲ್ಲೇ ಹೋದೆ.
ಮಾಡ್ಬೇಕು.
ಹಾಗಾಯ್ತು, ಎಲ್ಲ ದಮ್ ಹೊಡಿತಾ ಇದ್ದೀರಾ ಚೆನ್ನಾಗಿ, ಎಲ್ಲ ಮುಚ್ಚಿಕೋಬೇಡಿ. ಸೂಪರ್. ನೋಡಿ ಕಾರ್ಗಿಲ್ದು ಟೌನ್ ಇದು. ಸೊ ಕಾರ್ಗಿಲ್ ಟೌನ್ ಹತ್ರ ಇದ್ದೀವಿ. ಮೇಲ್ಗಡೆ ಎಲ್ಲ ಎಲ್ಲ ಮನೆ, ಇಲ್ಲೆಲ್ಲ ಮನೆಯೇ ಡಿಫ್ರೆನ್ಸು ಇದು ಒಂಥರ ತುಂಬ ಚ ಸೀಲಿಂಗ್ ತುಂಬ ಚಿಕ್ಕದಿರುತ್ತೆ, ಯಾಕೆಂದರೆ ಕೋಲ್ಡ್ ಜಾಸ್ತಿ ಅಲ್ವಾ. ಅದೇನು ಹೆಂಗೆ ಕೊಟ್ಟಿದ್ದಾರೋ ಗೊತ್ತಿಲ್ಲ, ನಮಗೂ ಅರ್ಥ ಆಗಿಲ್ಲ. ಓಕೆ ಸೂಪರ್, ನೋಡಿ ಹೆಂಗಿದೆ, ಚೆನ್ನಾಗಿದೆ. ಕರ್ನಾಟಕದವ್ರು ಯಾರೂ ಹಾಕಿಲ್ವಲ್ಲ ಇಲ್ಲಿ? ಹಾಂ, ಅಲೆಮಾರಿ ಅಡ್ವೆಂಚರ್ ಇದೆ, don't stop ಎನಿವೇರು ಕಾಣಿಸ್ತಾ ಇಲ್ಲ.
ಅದನ್ನ
ಆಫ್ ಆಫ್ ಇಂಡಿಯಾ ಇಲ್ಲಿ ಯಾರಿದ್ದಾರೆ ಕನ್ನಡದವರು? ನಮ್ಮದು ಟೀಮ್ ಇದೆ ಆಲ್ರೆಡಿ ಹಾಕಿರೋದು, ಇಲ್ಲಿ ಯಾರೂ ಇಲ್ಲ. ಅಪ್ಪು ಅಂತೂ ಇದ್ದಾರೆ ಬಾಸು. ಓಕೆ, ಇಲ್ಲೂ ಯಾರು ಇಲ್ಲ. ಆ ಇಲ್ಲಿ ಓ ಇವನು ಯಾರೋ ಒಬ್ಬ ನೋಡಿ, ಇವ್ನು ನೋಡಿದ್ದೀರ ಅವನ್ನ, ಶ್ರೀಹರಿ ಅಂತ. ಪ್ರಣವ್ ಎಲ್ಲ ಇವಾಗ ಹಾಕಿರೋದು. ನಮ್ಮವರೇ ನೀವು ಹಾಕಲ್ವಾ?
ನಾವು ಮಾಡಿಸಿಲ್ಲ ಬೈ. ನೆಕ್ಸ್ಟು ಬರೋ ವರ್ಷಕ್ಕೆ ಇವಾಗೆಲ್ಲ ನೋಡ್ಕೊಂಡು ಹೋಗಿ.
ನೀನು ಹಾಕಿದ್ಯಾ? ಅಲೆಮಾರಿ ಫಿಫ್ಟಿ ಸಿಕ್ಸ್
bikers ಹೆಂಗೆ ಅಂದ್ರೆ ಹೆಲ್ಮೆಟ್ ಹಿಂಗೆ ಹಿಡ್ಕೊಂಡ್ಬಿಡ್ತಾರೆ, ಹಿಂಗೆ ಹಿಡ್ಕೊಂಡು ಹಿಂಗೆ ವಿಡಿಯೋ ಮಾಡ್ಕೊಂಡು ಹೋಗೋದು.
ಕ್ಯಾಮ್ರಾಮೆನ್ನು, ಆಗಿನ ಕಾಲದ ಕ್ಯಾಮ್ರಾಮೆನ್ನು.
ಕ್ಯಾಮ್ರಾಮನ್
ಮದುವೆ ಹಳೆ ಅವಾಗಿನ ಮದುವೆ ಹಿಂಗೆ ಇಟ್ಕೊಂಡು
ಹಾ ವಿಡಿಯೋಗ್ರಾಫರ್ ಹಿಂಗೆ ಹಿಡ್ಕೊಂಡು ಹಿಂಗೆ ಹೋಗೋರಲ್ಲ, ಅಣ್ಣ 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 ಅಂತ.
ಭುಜದ ಮೇಲೆ ಹಿಡ್ಕೊಂಡು ಓಡ್ತಾರೆ.
ಓಕೆ,
ಅವ್ರದ್ದು ಮಜಾ ಯಾವಾಗ ಅಂದ್ರೆ ಊಟ ಟೈಮಾಗ ಬಂದ್ಬಿಟ್ಟು ಆರೆಂಜ್
ಹಿಂದ್ ಹಿಂದ್ಗಡೆಯಿಂದ ಒಬ್ಬ ಅಲ್ಲ, ಅಲ್ಲ ಬೈ,
ಹಂಗೆ ಈಗ ನಾವೇನೋ ಮಾಡ್ತಿರ್ತೀವಿ, ಹಿಂಗ್ ಹಿಡ್ಕೊಂಡ್ ಬಂದ್ಬಿಡ್ತಾರೆ. ಹಾ ಹೇಳಿ ನಿಮ್ಮ ಅಭಿಪ್ರಾಯ ಹೇಳಿ ಅಂತ.
ಮೇಡಮ್ ಹಿಂದ್ಗಡೆ ಇನ್ನೊಬ್ರು ಇರ್ಬೇಕಾಯ್ತು, ಫೋಕಸ್ ಲೈಟ್ ಹಿಡ್ಕೊಂಡು ಇನ್ನೊಬ್ರು ಬರ್ತಿದ್ರಲ್ಲ ಅವಾಗ.
ವಯಸ್ಸು ತಕ್ಕೆ ಫೋಕಸ್ ಇತ್ತು.
ಹಾ, ಕೋಲ್ ಕೋಲ್ ಕಟ್ಕೊಂಡು ಹಿಂಗೆ ಹಿಡ್ಕೊಂಡು ಅವ್ನು ಕ್ಯಾಮ್ರಾ ಮೇಲೆ ಹೆಂಗೆ ಹೋಗ್ತಾ ಇರ್ತಾನೆ ಹಂಗೆ ಹೋಗ್ತಾ ಇರ್ತಾರೆ.
ಫುಲ್ ಹಿಂಗ್ ಹಿಡ್ಕೊಂಡು ಏನೋ ಇಂಪಾರ್ಟೆಂಟ್ ಏನೋ ಇರ್ತೀವಿ, ಬಂದ್ಬಿಡ್ತಾರೆ ಹಿಂಗ್ ಹಿಡ್ಕೊಂಡು ಫುಲ್ ಅಲರ್ಟ್ ಆಗ್ಬಿಡ್ಬೇಕು.
ನಾವು ಮಾತಾಡೋರು ಸುಮ್ಮನೆ ಹೊಡ್ತೀವಿ.
ಆಮೇಲೆ ನಿಮ್ಮ ಜುಟ್ಟು ತೋರಿಸಿ ನೋಡಿ ಹೆಂಗೆ ಮಾಡ್ಕೊಂಡಿದ್ರು ಸೆಟಪ್, ಸೂಪರ್.
ಏನ್ ಗೊತ್ತಾ, ಈ ಗೇರ್ಸ್ ಹಾಕೊಂಡ್ಬಿಟ್ರೆ ಹುಡುಗ ಹುಡುಗಿ ಅಂತ ಗೊತ್ತೇ ಆಗಲ್ಲ. ಇವ್ರ ಜೊತೆ ನನ್ನ ಎಲ್ಲ ಹುಡುಗ
ಓ ಹೆಣ್ಮಗು ಹೆಣ್ಮಗು ಅಂತಾರೆ ನೋಡಿದವರು, ಕಡೆ ಕಾರ್ಗಿಲವರು.
ಅದಕ್ಕೆ
ಓ ಲಡ್ಕಿ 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 ಅಂತಾರೆ.
ಖುಷಿ ಪಡ್ತಾರೆ ಇಷ್ಟು ಜನ ಹುಡುಗರ ಮಧ್ಯೆ ಒಂದು ಹುಡುಗಿ ಹೋಗ್ತಿದಾರಲ್ಲ ಅಂತ.
ಹಾಂ ಹಾಂ,
ಏನಪ್ಪ ಸಮಾಚಾರ, ಹೆಂಗಿದೆ ರೈಡು?
ಅಸ್ಸಾಂ ಮಾಮೂಲಿ ಏನೋ ಐಫೈ ರೈಡ್ ಇದು.
ಹೆಂಗೆ ಚೆನ್ನಾಗಿ ಚೆನ್ನಾಗಿ ನೋಡ್ಕೊತಾ ಇದೀವಿ ಹುಡುಗರನ್ನೆಲ್ಲ. ವೈಫೈ ರೈಡಲ್ಲ, ನಾವು ಈ ಥರ ಮಾಡಿಲ್ಲ.
ಲಡಾಖ್ ನಾವು ಈ ಥರ ನೋಡಿರಲಿಲ್ಲ ಜೀವನದಲ್ಲಿ.
ಇದರಲ್ಲಿ ಎರಡು ಕೆ ಜಿ ಅಲ್ಲ, ಅರ್ಧ ಗ್ರಾಮ್
ಇದು ಐಫೈ ಹಾಕಿದ್ದು
ಇನ್ನು ಕಡಿಮೆ ಅಲ್ಲಿಂದ
ಕೂಡ ಕಮ್ಮಿ ಆಗೋದಿಲ್ಲ.
ಎರಡು ಎರಡು ವರ್ಷ ಲಡಾಖು ಈ ಥರನೂ
ಜಾಸ್ತಿ ಆಗ್ತೀರಾ,
ಲೀಕೇಜ್.
ಮಾಡ್ಬೋದು ಅಂತ ಈ ಸತಿ
ಮತ್ತೆ
ಈ ಸತಿ
ಗೊತ್ತಾಗ್ತಾ ಇದೆ.
ಫುಲ್ಲು ಲಕ್ಸುರಿ ರೈಡ್ ಇದು.
ಅಕಾಮಿಡೇಷನ್ ಮಾತ್ರ, ಹಾ ಅಕಾಮಿಡೇಷನ್ ಸಖತ್ತು.
Luxury life.
ಏನು ಅನ್ನಿಸ್ತಾನೆ ಇಲ್ಲ, ಕಷ್ಟ ಅಂತ ಅನ್ನಿಸ್ತಾ ಇಲ್ಲ, ಒಂದು ಬಾಡಿ ಪೇನ್ ಅನ್ನಿಸ್ತಾ ಇಲ್ಲ, ಒಂದು ಏನು ಟೆನ್ಷನ್
ಓಹ್, ಒಳ್ಳೆ ರೆಸ್ಟು, ಒಳ್ಳೆ ಊಟ, ಒಳ್ಳೆ
ಹಾ
ಆಗ್ತಾ ಇಲ್ಲ, ಟೆನ್ಷನ್ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ,
ಒಳ್ಳೆ ಎಣ್ಣೆ,
ಬಾಡಿ ಪೇನ್
ಏನೂ ಆಗ್ತಿಲ್ಲ ನಮಗೊಂಚೂರು ಇಲ್ಲ.
ಟೆನ್ಷನ್ನು ಆಗ್ತಾ ಇಲ್ಲ, ಏನೂ ಇಲ್ಲ, ಆರಾಮಾಗಿ ಹೋಗ್ತಿದೀವಿ.
ನಿಮ್ಗೆಲ್ಲ ಒಂಥರ ಮರಗಟ್ಬಿಟ್ಟಿದೆ.
ಇಲ್ಲ ಮೇಡಮ್, ಇವ್ರು ಹೇಳಿದ್ದು ಮೀಟಿಂಗಲ್ಲಿ ಫುಡ್ಡು ನೀವು ಹೆಂಗೆ ಹಿಂಗೆ ಇರ್ಬೇಕಂತ ಅಡ್ಜಸ್ಟ್ ಆಗಬೇಕು, ಏನು
ಹಾ ಅಡ್ಜಸ್ಟ್ ಆಗಲ್ಲ ರಾಗಿ
ಅಲ್ಲ, ಈ ತರ
ಮಿನಿಮಮ್ ಒಂದು ಎರಡು ಮೂರು ಕೆ ಜಿ ಕಮ್ಮಿ ಆಗ್ತೀರಾ,
ನಾವು ಈ ಥರ ರೈಡ್ ಮಾಡಿಲ್ಲ, ನಾವೆಲ್ಲ ಈ ಥರ ಲಕ್ಸುರಿ ರೈಡ್ ಮಾಡಿಲ್ಲ.
ಲಕ್ಸುರಿ ಲಡಾಖ್ ಮಾಡ್ಬೋದಿತ್ತ? ಇವತ್ತೇ ನಂಗೆ ಶಾಕ್ ಆಗ್ತಾ ಇರೋದು, ಈ ತರ ಲಕ್ಸುರಿನ.
ಒಂದು ಎರಡು ಮೂರು ಕೆ ಜಿ ಕಮ್ಮಿ ಆಗ್ತೀರಾ ಅಂತೆಲ್ಲ ಹೇಳಿದ್ರು. ಇಲ್ಲಿ ನೋಡಿದ್ರೆ ಹೊಟ್ಟೆ ತುಂಬ ತಿನ್ನು, ನಾಲ್ಕು ಅವರ್ ಜರ್ನಿ ಮಾಡು, ಆಮೇಲೆ
ಅಣ್ಣ, ಇಲ್ಲಿ ತಿಂದ್ರೆ ಎರಡ್ ಮೂರ್ ಕೆಜಿ ಕಮ್ಮಿ ಆಗೋದಾ?
ಬರೀ ನಾಲ್ಕು ಅವರ್ ರೈಡ್ ಅಷ್ಟೇ,
ನಾಲ್ಕು ಅವರ್ ಜರ್ನಿ ಮಾಡು,
ಅಲ್ಲ, ಟೆನ್ಷನ್ನೇ ಇಲ್ಲ ಈ ಲಡಾಖ್ ರೈಡಲ್ಲಿ, ಟೆನ್ಷನ್
ಹಾ,
ಹಂಗೆ ಇರ್ಬೇಕು ಅಲ್ಲ, ಹಂಗೆ ಇರ್ಬೇಕು.
ಅನ್ನೋದೇ ಇಲ್ಲ.
ಯಾಕಂದ್ರೆ ಬಂದ್ಬಿಟ್ಟು ಅಯ್ಯೋ ಸಾಕಪ್ಪ ಅಂತ ಹೇಳ್ಕೊಬಾರ್ದು, ಸಕ್ಕತ್ತಾಗಿದೆ ಹೋಗಿ ಅನ್ಬೇಕು.
ಅಲ್ಲ, ಆ ಥರ ಅಲ್ಲ, ಆ ಥರ ಟೆನ್ಷನ್ ಅಲ್ಲ.
ಇದು ಮಾಡ್ಬೋದಾ?
ಅಣ್ಣ ಲಗೇಜ್ ಎಲ್ಲರದ್ದು ಆಯ್ತಾ?
ಅಯ್ಯೋ ಮುಂದೆ ಹೋಗ್ಬೇಕು, ಪಾಸ್ಗಳು ಸಿಗುತ್ತೆ, ಕವರ್ ಮಾಡಬೇಕು, ಅದು ಇದು ಏನಿಲ್ಲ, ಜಾಲಿಯಾಗಿ ಹೋಗ್ತೀವಿ.
ಶಿವು ಲಗೇಜ್ ಆಯ್ತಾ?
ಇನ್ನೂರೇ ಕಿಲೋಮೀಟ್ರು ಬೆಂಗಳೂರು ಟು ಮೈಸೂರು, ಏನು
ಹೋಗಿ
ನಾಲ್ಕು ಅವರ್ ರೈಡು.
ಎರಡ್ ಕೆಜಿ ಕಮ್ಮಿ ಆಗೋದಿಲ್ಲ, ಇನ್ನೂ ಒಂದ್ ಎರಡ್ ಕೆಜಿ ಜಾಸ್ತಿ ಆಗಿದ್ರೆ ತಿನ್ಕೊಂಡು.
ಜಾಸ್ತಿ ಆಗೋ ಥರ ತಿಂತಿದೀವಿ. ಫುಡ್ಡು ಆಗೋಗಿದೆ.
ಹಾಸನ ಇದೆ ಹೈವೇದಲ್ಲಿ ಹಿಂಗ್ ಹೋಗು, ಹಾಸನೆಲ್ಲ ರೂಮ್ ಮಾಡು, ಮಲ್ಕೋ, ಮತ್ತೆ ಹಾಸನಿಂದ
ಫುಡ್ಡುಗೆ ಒಂದು ದಿವಸಕ್ಕೂ ಕಮ್ಮಿನೇ ಇಲ್ಲ.
ಮಧ್ಯ
ಎತ್ಕೋ ಬೆಂಗಳೂರಿಗೆ.
ಬ್ರೇಕ್ಫಾಸ್ಟ್, ಡಿನ್ನರು
ಚನ್ನರಾಯಪಟ್ಟಣ ರೋಡ್ ಕನ್ಸ್ಟ್ರಕ್ಷನ್ ನಡೀತಿತ್ತಲ್ಲ, ಹಂಗ್ ಮಧ್ಯೆ ಮಧ್ಯೆ ಅಷ್ಟೇ.
ಹಾ ಹಾಗೆ ಸೆಂಟ್ರಲ್ಲಿ.
ಮತ್ ಮತ್ತೆ ರೋಡ್ ಕನ್ಸ್ಟ್ರಕ್ಷನ್ಸ್.
ಅಷ್ಟೇ, ಏನು ಇಲ್ಲ ಗುರು. ಲಡಾಖ್ ಈ ತರನೂ ಇದೆಯಾ? ಹೆಂಗಿತ್ತು ಲಡಾಖ್, ಹೆಂಗ ಅದೇ ಹೇಳಿದ್ದು, ಈ ತರ ಫುಲ್ಲು
ನಾವು ಮಾಡಿದ ಲಡಾಖ್ ಹೆಂಗಿತ್ತು ಹೋಲಿ ಬಿಡು. ಯಾಕಂದರೆ ನಾವು ನಾವು ಮಾಡೋದೇ ಬೇರೆ, ಕ್ಲಬ್ ಬಂದು ಮಾಡೋ ಹದಿನೈದು ಜನನಿಗೂ ಒಂದೇ ಥರ ನಾವು ಸ್ಟ್ರೈನ್ ಮಾಡ್ಸೋಕ್ಕಲ್ಲ, ಟಯರ್ಡ್ ಮಾಡ್ಸೋಕ್ಕಲ್ಲ.
ಯಾಕಂದ್ರೆ ನೀವೆಲ್ಲ ಎಕ್ಸ್ಪೀರಿಯನ್ಸ್ಡ್
ನೋಡೋಣ, ಹೇಳಕ್ಕಾಗಲ್ಲ.
ಮಸ್ತ್ ಮಸ್ತ್
ಆಮೇಲೆ ಆ್ಯಕ್ಚುಲಿ
ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್
ಕಂಫರ್ಟ್ ಅಣ್ಣ,
ಇದು ಹಿಂಗೆ ಅಂತ ಹೇಳ್ಕೊಳ್ಬೇಡಿ, ಹೇಳೋಕ್ಕಾಗಲ್ಲ ನೆಕ್ಸ್ಟ್.
ಬಂದಿರೋರು ಇಲ್ಲಿ. ನಿಮ್ಗೆ ನಿಮ್ ಲೆವೆಲ್ ಮಾಡ್ಬಿಟ್ರೆ ನಮ್ಗೆ ನಾವು ಊರ್ಕೋಗ್ಬಿಡ್ತೀವಿ.
ಅಲ್ಲಲ್ಲ, ಹಲೋ ಹಲೋ ಒಂದು ನಿಮಿಷ, ಇಷ್ಟಕ್ಕೆ ಖುಷಿ ಬಿಡ್ಬಿಡಿ, ಇನ್ನೂ ಇದೆ ಮುಂದೆಗಡೆ.
ಗೊತ್ತಾಯ್ತು, ಬಟ್ ನೀವು ಎಕ್ಸ್ಪೀರಿಯನ್ಸ್ ನೀವು ಮಾಡೋದೇ ಬೇರೆ, ಹಾರ್ಡ್ ರೋಡ್ಸು ಅದನ್ನ ನೋಡಿದೀವಿ.
ಇದು ನೀವು ಅದನ್ನು ನೋಡಿರ್ತೀರ.
ಬಟ್ ನಮ್ಗೆ ಫಸ್ಟ್ ಟೈಮ್ ಬಂದವ್ರು ನೀವು ಆ ಥರ ಮಾಡಿಸ್ಬಿಟ್ರೆ ನಾವು ಅರ್ಧಕ್ಕೆ ಮಾಡ್ಕೊಂಡ್ಬಿಡ್ತೀವಿ.
ಓಕೆ,
ಇಲ್ಲ, ಅದೇ
ಮಸ್ತಾಗ ಇದೆ ಅಣ್ಣ, full fun ಹೋಗ್ತಾ ಇದೆ ಜಾಲಿಯಾಗಿ.
thank you thank you.
ಟೈಮ್ ತುಂಬಾ.
ಎಲ್ಲಿ ಖಜೂರ? ಇದು ಖರ್ಜೂರ ಅಲ್ಲಿ,
ಖರ್ಜೂರ ಇನ್ನು ಬಂದಿಲ್ಲ.
ಖರ್ಜೂರ.
ಖರ್ಜೂರ ಅಲ್ಲಿ ನೀವು ಹೆಚ್ಚಲ್ಲ ಅಲ್ಲೇ ಬರಬೇಕು ಬರಬೇಕು. ನೋಡಿ ನೋಡಿ, Himalayans water, Himalayans water. Right right left? Right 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 right.
ಸೊ ಈ ಕಾರ್ಗಿಲ್ಲು ನಮಗೆ ಈ ಹೆಸರು ಏನಕ್ಕೆ ಅಷ್ಟು ಕ್ಯಾಚಿ ಮತ್ತು ಒಂದು ಇದ್ರ ಬಗ್ಗೆ ಏನು ಅಷ್ಟೊಂದು ಕುತೂಹಲ ಅಂದರೆ, ಈ ಕಾರ್ಗಿಲ್ ಅನ್ನೋದು ಒಂದು ವಾರ ನೈನ್ಟೀನ್ ನೈಂಟಿ ಟೂಲಿ ವಾರ ಆಗಿತ್ತಲ್ಲ, ಇಂಡಿಯಾ ಪಾಕಿಸ್ತಾನ್ ವಾರು. ಸೊ ಈ ಜಾಗದಿಂದನೇ ವಾರ ಇದು ಮಾಡಿದ್ದು. ಅಂದರೆ ಈ ಒಂದು ಜಾಗ ಅಂದರೆ ಈ ಒಂದು ಟೌನಿಂದಲ್ಲ, ಬಟ್ ಒಂದು ಕಾರ್ಗಿಲ್ ಒಂದು ಒಂದೊಂದು ಡಿಸ್ಟಿಕ್ಕಿಂದ ಹೇಳ್ತಾ ಇರೋದು. ಸೊ ಅದಕ್ಕೋಸ್ಕರ ಅಯ್ಯೋ ಎಲ್ಲರೂ ಮಾತಾಡೋ ಶುರು ಗೊತ್ತಾರಲ್ಲ ಗುರು. ಹಲೋ, ಹಾಂ, ಲೇ ತ್ರಿಬಲ್ ಟೂ. ಸೊ ಕಾರ್ಗಿಲಿಂದ ಅಲ್ಲೇ ಹೇಳ್ತಿದ್ದೀವಿ. ಮುಂದೆ ನೋಡಿ ಗ್ಲೇಷಿಯರು, ಕಾರ್ಗಿಲ್ ಟೌನ್ ನೋಡಿ ಹೆಂಗಿದೆ. ಇಲ್ಲಿ ಏನು ಇರಿಗೇಷನ್ ಇದೆ, ಏನು ಮಾಡ್ತಾರೆ ಇವ್ರಿಗೆಲ್ಲ ಬಿಸ್ನೆಸ್ ಏನು ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ. ವುಮೆನ್ ಪೊಲೀಸ್ ಸ್ಟೇಷನ್ ಮೇಡಮ್ ನಿಮ್ಮವ್ರದ್ದೇ, ವುಮೆನ್ ಪೊಲೀಸ್ ಸ್ಟೇಷನ್ ಲೆಫ್ಟಲ್ಲಿ. ಯಾಣ ಯಾಣ ಥರ ಇದೆ ಇದು ರೋಡ್ಸು. ಕರ್ನಾಟಕದವ್ರೆ. ಹ್ಞೂ ಅದಕ್ಕೆ ಆಯ್ತು ಸರ್. ಹೌದು, ಖುಷಿ ಆಯ್ತು.
ಸರ್, ನಿಮ್ಮ ಜೊತೆ ಒಂದು ಫೋಟೋ ಫೋಟೋ
ಕರ್ನಾಟಕದವರು ಅದೇನಾ
ಅಲ್ಲ, ಇದು ಬರ್ಲಿ ಅಂತ ಅಲ್ಲ ಕೊಡಿ ಕೊಡಿ ಕೊಡಿ.
ಬಿಡಿ ತೆಗಿತೀನಿ.
ಗಾಡಿ ಇದೆ, ಹಿಂದೆ ಗಾಡಿ ಇದೆ, ಗಾಡಿ ಇದೆ.
ಸ್ವಲ್ಪ ಲೈಟ್ನಿಂಗ್ ಇದೆ, ಬಿಸಿಲಿದೆ ಒಂಚೂರು. ಬಂದೆ ಬಂದೆ ಬಂದೆ.
ಈಗೇನು ಚೆನ್ನಾಗಿ ಬರ್ತದೆ ಗುರು, ನನಗೂ ತಕ್ಕೊಡಿ.
ಅದೇ ಈ ಕಡೆ ನಿಮ್ಗೆ ಲೈಟಿಂಗ್ ಇತ್ತು ಅಂತ ಹೇಳಿದೆ.
ಓಕೆ, ನೀವು ಬನ್ನಿ, ಹಿಂಗೆ ಬನ್ನಿ, ತೆಗ್ದೆ ಈ ಕಡೆ ಬನ್ನಿ.
ಬಾರ್ಡರ್ ರೋಡ್ ಆರ್ಗನೈಸ್ ಫೋಟೋಲ ಟಾಪಿಗೆ ನೋಡಿ ಎಲ್ಲ ಸ್ಟಿಕರ್ಸು. ನಾವು ಹೋದ್ಸತಿ ಹಾಕಿಲ್ಲಪ್ಪ, ನಾನು ಹೋದ್ಸತಿ ಬಂದಿದ್ದೆ, ಆ್ಯಕ್ಚುಲಿ ಥರ್ಡ್ ಟೈಮ್ ಬರ್ತಾ ಇರೋದು, ಬಟ್ ನಾನು ಹಾಕಿಲ್ಲ. ಇದೆ.
इसमें बैठ कर फोटो खींच सकते हैं।
Yes, okay,
एक फोटो खींच दो आप इधर। अच्छा दीदी तुम
you can take. You come this side. Okay okay.
पकड़ लो।
ನನ್ನ ಗಾಡಿ ಬೀಳಿಸಿ ಜಿಂಕೆ ಬೇಜಾರು ಮಾಡ್ಕೊಂಡ್ಬಿಡುತ್ತೆ. ನನ್ನ ಹೆಂಡ್ತಿ ನೋಡಿದ್ರೆ ಅದಕ್ಕೂ ಹೋಗಿತ್ತಾಳೆ, ಯಾರೋ ಅನ್ನೋ ಕುಣಿಸೆ ಗಾಡಿ ಮೇಲೆ ಅಂತ.
ನನ್ನನ್ನೇ ಒಂದಿನ
हाय कर लो।
ಐಶು ಬೈಬೇಡಮ್ಮ ನಾವು. Okay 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 okay.
Thank you.
ಆರ ಹೊಡೆದ್ಬಿಟ್ರು. ಇಲ್ಲ ಆಗಿಲ್ಲ.
Yeah, we will do ಒಂದು ವಿಡಿಯೋ.
ಯಾರಿದು?
ಓಕೆ, ಒಂದು ಒಂದು ನಿಮಿಷ ನಿಂತ್ಕೊಳ್ಳಿ ಮ್ಯಾಮ್.
ಮೆಕ್ಸಿಕೋಯಿಂದ ಬಂದಿರೋದು.
Ma'am ma'am please come one pic. ನಿಂತ್ಕೊಳ್ಳಿ ಅವ್ರ ಜೊತೆ, ಹೆಲ್ಮೆಟ್ ತೆಗ್ರಿ ಬೇಗ.
ಹೆಲ್ಮೆಟ್ ಬೇಡ,
ಆಯ್ತು ನಿಂತ್ಕೊಳ್ಳಿ please. One photo, then will do a video. Okay. ಕಾಣಿಸ್ತಿಲ್ಲ, ಹೆಲ್ಮೆಟ್ ತೆಗೀರಿ. ಹೆಲ್ಮೆಟ್.
ಇರಲಿ, ನಾನು ಗೊತ್ತಾಗುತ್ತೆ.
ಬಳ್ಳಾರಿಯಿಂದ ಲೋಕೇಶ್ ಅಂತೇಳಿ.
ಎಲ್ಲಿಂದ?
ಬಳ್ಳಾರಿಯಿಂದ.
ಬಳ್ಳಾರಿಯಿಂದನಾ? ಒಬ್ಬರೇ ಸೋಲೋನಾ?
ಇಲ್ಲ, ನನ್ನ ಫ್ರೆಂಡು ಇದ್ದಾನೆ.
ಎಲ್ಲಿ?
ಕರ್ನಾಟಕದವರು.
ಓಕೆ ಓಕೆ, thank you ಗುರ್ತಿಸಿಕ್ಕೆ.
ಇಲ್ಲ, ಉನಿಗನ್ ಅವರು ನೋಡ, ಹರಿ ಅವ್ರು ನೋಡ್ದೆ, ಹೋದ್ರು ಹಂಗೆ.
ನೋಡಿದ್ರಾ, ಮಾತಾಡ್ಸಿದ್ರಾ? Okay super.
ಒಂದು ಫೋಟೋ ಬ್ರೋ.
ಬನ್ನಿ ಬನ್ನಿ,
ಬರ್ಬೇಕಾ?
ಬರ್ತೀನಿ ಬರ್ತೀನಿ ಬರ್ತೀನಿ.
ಅಲ್ಲ, ಫೋಟೋ ತೆಗಿಬೇಕು, ಬರ್ಬೇಕಾ?
ಅಲ್ಲಿ ಸೈಡ್ ಹಾಕ್ತೀನಿ.
ಯಾವ ಪ್ಲೇಸ್ ಇದು?
ಪಟುಲಾ.
ನೋಡಿ, ಕಟುಲಾದಲ್ಲಿದ್ದೀವಿ.
ಸೊ thank you ಬಳ್ಳಾರಿಯವರು.
ಹೋಗಿ ವಾಪಸ್ ಹುಡ್ಕೊಂಡು ಬಂದ್ರು. ಗಿರಿ ಅವರೇ, ನಿಮ್ಮ ಫೀಲಿಂಗ್ ಏನೀಗ?
ಖುಷಿ ಆಗುತ್ತೆ ಇಂಥ ಜಾಗದಲ್ಲಿ ನಮ್ಮನ್ನ ಗುರ್ತಿಸ್ತಾರಲ್ಲ.
ಕಾಣಿಸ್ತಾನೆ ಇಲ್ಲ. ಆ ಈ ಕಡೆ
ಹೆಲ್ಮೆಟ್ ಹಾಕೊಂಡಿದ್ದೀನಿ. Black wing rider, thank you.
ನಾವು ಫಾಲೋ ಮಾಡ್ತಿದ್ವಿ. ನೀವು ಚಂಡೀಗಢಲ್ಲಿ ತುಂಬಾ ಹಾಟ್ ಇದೆ ಅಂತಲ್ಲಿ ಇದು ಮಾಡಿದ್ರಲ್ಲ, ಅಲ್ಲಿನೂ ನೋಡಿ.
ಹಾಂ ಹಾಂ ಟೆಂಪ್ರೇಚರು ಹಾಂ. ಬನ್ನಿ, ನಮ್ಮ ಗಾಡಿ ಹತ್ರ ನಿಂತ್ಕೊಳ್ಳಿ.
ಇಲ್ಲಿ ಬನ್ನಿ.
ಗಾಡಿ
ಇವ್ರ ಗಾಡಿ ಜೊತೆ ಬನ್ನಿ.
ಓಕೆ
ಕರ್ನಾಟಕ ಗುರು, ಆದ್ರೆ ತೆಲುಗು ನೇಟಿವ್ ಗುರು, ತೆಲುಗು ವರ್ಲ್ಡ್.
ಬನ್ನಿ ಬನ್ನಿ.
ಹೆಂಗೆ ಗುರು, ಹೆಂಗ್ ಗೊತ್ತಾಯ್ತು ನಾವು ಕನ್ನಡದವರು ಅಂತ? ಅಲ್ಲ, ಹೆಂಗ್ ಗೊತ್ತಾಯ್ತು ಹೇಳಿ, ಕನ್ನಡಿಗರು ಅಂತ ಹೆಂಗ್ ಗೊತ್ತಾಯ್ತು, ಹೆಂಗ್ ಐಡೆಂಟಿಫೈ? ಅಲ್ಲ, ಮೆಂಟ್ಲ ಥರ ಆಡೋ ನೋಡಿದ್ರೆ ಗೊತ್ತಾಗುತ್ತಲ್ಲ. Wait wait wait. Thank you. Yeah.
Okay, thank you. ಎಲ್ಲಿ ಎಲ್ಲಿ ಆಯ್ತಾ ಲಡಾಖಿಗ?
ಇಲ್ಲ, ನಾವು ಮನಾಲಿಂದ ಬಂದ್ವಿ. ಉಮ್ಲಿಂಗ್ ಬಂದ್ವಿ.
ಓ ಆಯ್ತಾ ಉಮ್ಮಿಂಗ್ಲಲ್ಲ? ಇವಾಗ ಮ ಶ್ರೀನಗರ?
ಶ್ರೀನಗರ.
Okay okay. ಎಷ್ಟು ಡೇಸು?
ಹಾಂ, ಒಂದು ಟ್ವೆಂಟಿ ಟೂ ಟ್ವೆಂಟಿ
ಇಬ್ಬರೇನಾ? ಸೂಪರ್. ಹೆಂಗಿತ್ತೆಲ್ಲ ಆರಾಮಲ್ಲ, ಏನು ತೊಂದರೆ ಇಲ್ಲ ಅಲ್ಲ?
ಆರಾಮ್. ಅಷ್ಟೇ ಹೈ ಆಲ್ಟಿಟ್ಯೂಡ್ ಹೋದಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಉಮ್ಮಿಂಗ್ಲಲ್ಲ?
ಹಾಂ, ಅಲ್ಲಿ ಹ್ಯಾಂಡಲ್ ಸ್ಟೇ ಮಾಡಿಕೊಂಡು ಲಗೇಜಲ್ಲಿ ಇಟ್ಟು ಹೋಗಿ ಮತ್ತೆ ವಾಪಸ್ ಬಂದ್ವಿ.
ಹಾಂ, ಅದೇ ಗೊತ್ತಲ್ಲ, ಹಂಗೇನೆ ಅದು ಹೋಗ್ಬಿಟ್ಟು ಬರಬೇಕು. ಸರಿ ಸರಿ.
ಸ್ವಲ್ಪ ಸ್ವಲ್ಪ ಕಷ್ಟ ಇತ್ತು. ನೀವು ಮಾಡಿದ್ರ ಉಮ್ಲಿಂಗೆಲ್ಲ ಮಾಡಿದ್ರ ಆಲ್ರೆಡಿ?
ನಾವು ಜನ್ಸ್ಕಾರ್ ಮಾಡಿದ್ವಿ. ಈ ಲಡಾಖ್ನ ಮೂರನೇ ಸಲ ಮಾಡ್ತಾ ಇರೋದು.
ಹೌದೌದು.
ಹಾಂ, ಉಮ್ಮಿಂಗ್ಲ ಒಂದು ಮಾಡಿಲ್ಲ, ಈ ಸತಿ ಮಾಡ್ತಾ ಇದೀವಿ.
ಬೆಸ್ಟ್.
ಹಾಂ, ಹೋದ ಸತಿ ಅದು ಗಾಡಿ ಪ್ರಾಬ್ಲಮ್ ಆಯಿತು, ಅದಕ್ಕೆ ಆಗಲಿಲ್ಲ. ಅವ್ನು ಸಿಕ್ಕಿದ್ದು ಹರಿ ಸಿ ಸಿ ಆರ್ ಇದು. ಈ ಸತಿ ಮಾಡ್ತೀವಿ.
ನಿಮ್ಮದು ಇದೆಲ್ಲಿ?
ಇದೆ ತ್ರೀ ನೈಂಟಿ ಇದೆ, ಅದು ನಾನು ತಂದಿಲ್ಲ, ಇದನ್ನೇ ಇದನ್ನೇ ತರಬೇಕು ಅಂದ್ಕೊಂಡಿದ್ದೆ. ಇನ್ನು ನನಗೆ ತುಂಬ ಈ ಟೆರನ್ಗೆಲ್ಲ ಚೆನ್ನಾಗಿದೆ ಗಾಡಿ ಇದು, ಅದಕ್ಕೆ.
ಮೈಲೇಜ್ ಏನು ಬರುತ್ತೆ ಬ್ರೋ?
ಇಲ್ಲಿ ಈ ಟೆರನೆಲ್ಲ ಇನ್ನೂ ಜಾಸ್ತಿ ಬರ್ತದೆ, ಐನೂರು ಮೇಲೆ ಬರ್ತಾ ಇದೆ ಒಂದು ಫುಲ್ ಟ್ಯಾಂಕು.
ಹಾಯ್ ಗಾಯ್ಸ್, ನೋಡಿ ನನ್ನ ಜೊತೆ ಯಾರಿದ್ದಾರೆ
ಗೊತ್ತಾಗಿಲ್ಲ ಅಂದರೆ Duke Giri
Duke Giri ಅಂತ. ನಮ್ಮ ಆಲ್ಮೋಸ್ಟ್ ನನ್ನ ಚಾನಲ್ ಫಾಲೋ ಮಾಡೋರೆಲ್ಲರೂ Duke Giri ಎಲ್ಲ ಗೊತ್ತಿರುತ್ತೆ, ಶ್ರೀ ಹರಿ, ಗೌತಮ್ ನಾಯ್ಡು ಎಲ್ಲರೂ. ಸೊ ಹಿಂಗೆ ಕಾರ್ಗಿಲ್ ಹಾಂ ಕಾರ್ಗಿಲ್ ಹೋಗೋ ಜಾಗದಲ್ಲಿ ಇಲ್ಲಿ ಸಿಕ್ಕಿದ್ರು.
ಫಟೋಲೋ ಟಾಪು.
ತುಂಬ ಖುಷಿ ಆಯಿತು ನೋಡಿ. ನಾನು ಮೀಟ್ ಆಗಬೇಕು ಮೀಟ್ ಆಗಬೇಕು ಅಂತ ಅಲ್ಲಿಂದಾನೇ ಅನ್ಕೊಂಡು ಬಂದಿದ್ದು.
ಮಿಸ್ ಮಾಡ್ಕೊಂತೀವಿ ಅನ್ಕೊಂಡ್ವಿ, ಇವತ್ತು ಬರ್ಬೇಕಾದ್ರೆ ಮಾತಾಡ್ವಿ.
ಹಾಂ,
ಟೈರ್ ಪಂಚರ್ ಆಯ್ತು, ಇವ್ರು ಎಲ್ಲಿ ಮಿಸ್ ಆಗ್ತಾರ ಅಂತೇಳಿ ಮಾತಾಡಿದ್ವಿ. ಆ, ಸಿಕ್ಕರೆ ಕಾರ್ಗಿಲಲ್ಲಿ ಸಿಗ್ಬೋದು ಅಂತೇಳಿ ಇವ್ನು ಹೇಳ್ದ, ಬಟ್ ಇಲ್ಲೇ
ಓಕೆ, ಹಾಂ
ಫೋರ್ಟೀನ್ ಅವರ್ಸಲ್ಲಿ ಸ್ಟೇಟಸ್ ನೋಡಿದೆ
ಸಿಕ್ಬಿಟ್ರಿ.
ಹಾಂ ಓಕೆ,
ಹರಿ ಶ್ರೀ ಹರಿ ಅವ್ರದ್ದು. ಪಕ್ಕ ಇಲ್ಲೇ ಸಿಗ್ಬೋದು ಅಂದ್ಕೊಂಡು ಸಿಕ್ಕಿದ್ವಿ.
Thank you. ಖುಷಿ ಆಯಿತು ನಮಗೂ ನಿಮ್ಗೆ ನೋಡಿ ಖುಷಿ ಆಯಿತು. Okay, happy journey, safe journey.
Same to you,
Thank you, thank you so much.
ಹ್ಞೂ Okay,
thank you.
Bye madam, bye.
ಹುಷಾರಾಗಿ ಹೋಗಿ. ನೋಡಿ ಓ ಓ ಇಲ್ಲಿ ಕೊಟ್ಟ ನೋಡಿ ಗಂಧದ ಗುಡಿ ಪ್ರಣವ್ದು ಯಾರೋ ಹಾಕೊಂಡು, ನಾನು ಕೊಡಲಿಲ್ಲ, ಅದಕ್ಕೆ ಅವ್ನು ಹಾಕೊಂಡಿಲ್ಲ. ಪಾಪ ಕೇಳ್ದ ನೋಡಿ ಹೆಂಗೆ ಹಾಕೊಂಡವ್ರೆ ನೋಡಿ. ನಮ್ಮ ಗಂಧದ ಗುಡಿದು ಸ್ಟಿಕ್ಕರು ಇಲ್ಲಿ ಝೂಮ್ ಮಾಡ್ತೀನಿ, ಇನೋವಾ ಮೇಲೆ ಹಾಕೊಂಡವ್ರೆ. ಅಲ್ಲೇ ಕೇಳಿದ್ರು, ನಂದು ಕೇಳಿದ್ರು, ನನ್ನ ಹತ್ರ ಸ್ಟಿಕ್ಕರ್ ಕಡಿಮೆ ಇದೆ ಅಂತ ಹೇಳಿದೆ. ನೋಡಿ ಗಂಧದ ಗುಡಿ ಪ್ರಣವ್ ಮತ್ತು ಇನ್ನೊಬ್ರು ಯಾರೋ ನಮ್ಮ ಟೀಮ್ ಅವ್ರದ್ದು ಹಾಕೋರೆ. Super bro, thank you. Car ಮೇಲೆ ಕಾರ್ ಮೇಲೆ ಸ್ಟಿಕ್ಕರ್ ನಮ್ದು ಹಾಕೋರಲ್ಲ. ಹಾಂ ಇದೇ ಹೋಟ್ಲು, ಇದೇ ಹೋಟ್ಲು, ಇದೇ ಕಣೋ ಟರ್ನಿಂಗಲ್ಲಿ. ಬನ್ನಿ ಬನ್ನಿ ರೇ ಸಿ ಕೆ ಇದೆ ಕಣೋ. Right turn, right turn boys. ಬನ್ನಿ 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 ಬನ್ನಿ, ಹಾಕೊಳ್ಳಿ ರೈ ಲೈನಕ್ಕೆ. ಹಾಂ ನಮಗೂ ನಾವು ಗೊತ್ತು. ಅದೇ ಇಲ್ಲಿ ರಾಫ್ಟಿಂಗ್ ರಾಫ್ಟಿಂಗ್ ಇದೆ ನೋಡಿ, ಅಲ್ಲಿ ಇದೆಯಲ್ಲ ನೋಡಿ. ಕಲರ್ ನೋಡಿ ಹೆಂಗಿದೆ, ಇದೊಂದು ಕಲರು ಮತ್ತೊಂದು ಕಲರು. ಇಂಡಸ್ ಇಂಡಸ್ಸು ಇದು ಜನ್ಸ್ಕರ್ ಜನ್ಸ್ಕರ್ ಮ್ಯಾಗ್ನೆಟಿಕ್ ಇಲ್ಲಿ ನೋಡಿ. ಆಲ್ಟು ನೀವು ಅಲ್ಲಿ ಗಾಡಿ ಬಂದು ಅಲ್ಲಿ ಹಾಕಿ ಇಲ್ಲಿ ಅಲ್ಲಿ ಟೀ ಕುಡಿಬೇಕು ಅಂದ್ರೆ. ಓಯ್ ಓಯ್ ಇಲ್ಲಿ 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 ನೋಡಿ, ಹಿಂದೆಗಡೆ ನೋಡಿ, ನಿಮ್ಮ ಹತ್ರ ಬರ್ಬೇಕಾ? ಅಲ್ಲಿ ನೋಡಲ್ಲಿ, ಬಿರುಗಾಳಿ ಬಿರುಗಾಳಿ. ಅಪ್ಪ ಇಲ್ಲಿ ನೋಡಲ್ಲಿ, ಇಲ್ಲಿ ಹೆಂಗಿದೆ ಲೈನ್ಸು. ಅಪ್ಪ ಇಲ್ಲಿ ಹೆಂಗೆ ಎಂಥ ಗಾಳಿ ಬರ್ತಾ ಇದೆ ಅಂದರೆ ಧೂಳು ತಡಿಯೋಕ್ಕಾಗ್ತಾ ಇಲ್ಲ, ಇಲ್ಲಿ ಇರೋಕ್ಕೆ ಆಗ್ತಾಯಿಲ್ಲ.
ಲಿಂಗಕ್ಕನ ಹೋಟೆಲ್ ಲಿಂಗಕ್ಕನ? ಆ ಅವ್ರು ಇವ್ರು ಬಂದವ್ರು ಕಣೋ, ನಮ್ಮ ಬ್ಯಾಕಪ್ ಅವರು. ಪ್ರಣವ್ ಹೋಟೆಲ್ ಹೆಸರು ಹೆಂಗೆ ಹೇಳ್ಬಿಟ್ಟ, ಹೋಟೆಲ್ ಲಿಂಗಕ್ಕ ಅಂದ್ಬಿಟ್ಟ. ಬನ್ನಿ ಬನ್ನಿ ರಾಮ್ ಅವ್ರೆ, ಬನ್ನಿ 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 ಬನ್ನಿ. ಇಲ್ಲ, ಓ ಸ್ಟ್ರೈಟಾ ರೈಟ್ ಸೈಡಾ? ಹಾಂ ಉದ್ದುದ್ದ ಮೇಡಮ್, ನಾನು ಹಿಂದೆ ಬಂದಾಕಿ. ಓಕೆ, ಮತ್ತೊಂದು ಲಗಲ್ ಸಿಗೋಣ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ.